ಮೈಸೂರು ದಸರಾ ಮಹೋತ್ಸವದ ಕಲಾ ಶಿಬಿರಕ್ಕೆ ರಾಯಚೂರು ಜಿಲ್ಲೆಯ ವಾಜಿದ್ ಸಾಜಿದ್, ಮಾನ್ವಿಯ ಹಿರಿಯ ಕಲಾವಿದರು ಆಯ್ಕೆ. ಪ್ರತಿ ವರ್ಷ ಜರುಗುವ ಮೈಸೂರು ದಸರಾ ಮಹೋತ್ಸವದ ಕಲಾ ಶಿಬಿರ ಕಾರ್ಯಕ್ರಮಕ್ಕೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನವರಾಗಿರುವಂಥ ವಾಜಿದ್ ಸಾಜಿದ್, ಹಿರಿಯ ಕಲಾವಿದರು ನಡೆಯುವ ಶಿಬಿರ ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿದ್ದಾರೆ. ಈ ಬಗ್ಗೆ ಕರ್ನಾಟಕ ಲಲಿತ ಕಲಾ ಅಕಾಡೆಮಿ ಬೆಂಗಳೂರಿವರಿಂದ ಆಹ್ವಾನ ಪತ್ರ ಕೂಡ ಬಂದಿದೆ. ಮೈಸೂರಿನ ದೃಶ್ಯಕಲಾ ಕಾಲೇಜು ಸಿದ್ಧಾರ್ಥ ನಗರದಲ್ಲಿ ನಡೆಯುವ ಮೈಸೂರು ದಸರಾ ಮಹೋತ್ಸವದ 2024ರ ಕಲಾ ಶಿಬಿರದಲ್ಲಿ ಭಾಗವಹಿಸುವ ಬಗ್ಗೆ ಮೈಸೂರು ದಸರಾ ಮಹೋತ್ಸವದ 2024ರ ಲಲಿತ ಕಲೆ ಮತ್ತು ಕರಕುಶಲ ಕಲೆ ಉಪಸಮಿತಿ ವತಿಯಿಂದ ಸೆ.30ರಿಂದ ನಡೆಯುವ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದರಲ್ಲಿ ರಾಯಚೂರು ಜಿಲ್ಲೆಯ ಹಿರಿಯ ಕಲಾವಿದರು, ಮಾನ್ವಿ ತಾಲೂಕಿನವರಾಗಿರುವಂತಹ ವಾಜಿದ್ ಸಾಜಿದ್ ಆಯ್ಕೆಯಾಗಿದ್ದಾರೆ. ಇದರಿಂದ ರಾಯಚೂರು ಜಿಲ್ಲೆ ಮತ್ತು ಮಾನ್ವಿ ತಾಲೂಕಿನವರಿಗೆ ಹೆಮ್ಮೆಯ ವಿಷಯವಾಗಿದೆ.